ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಮಣ್ ಟ್ಯೂಸ್ಡೇ ಇರಲಿಲ್ಲ, ಧರ್ಮಸ್ಥಳ ಹೋಗಿದ್ವಿ. ಹಾಗಾಗಿ ನಾನು ಬುಧವಾರ ಮಾಡಿದ್ದೆ ತುಳಸಿ ಹಬ್ಬನ. ಸಿಂಪಲಾಗಿ ಮಾಡ್ಕೊಂಡಿದ್ದೆ, ಯಾರೂ ವೀಡಿಯೋ ಮಾಡ್ಕೊಳಕ್ಕಿರಲಿಲ್ಲ. ಹಾಗಾಗಿ ನಾನು ಪೂಜೆ ಎಲ್ಲ ಆದಮೇಲೆ ನಾನೇ ಒಂದು ಸಿಂಪಲಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸ್ವಲ್ಪ ಅವಲಕ್ಕಿ ಪಂಚಕಜ್ಜಾಯ ಮಾಡಿದ್ದೆ, ಜೊತೆಗೆ ಚೂರು ಕಡಲೆಬೇಳೆ ಕೋಸಂಬರಿ ಮಾಡಿ, ನೆಲ್ಲಿಕಾಯಿದು ದೀಪದೆಲ್ಲ ಆರತಿ ಮಾಡಿ ನೋಡಿ ಈ ಥರ ಮಾಡಿದ್ದೆ. ಸಿಂಪಲಾಗಿ ಮಾಡಿದ್ದೆ. ಮತ್ತು ಈ ಕಡೆ ಇದು ಮಡ್ಲಕ್ಕಿ, ತುಳಸಿಗೆ ಮಡ್ಲಕ್ಕಿ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ನೀವೆಲ್ಲ ಹೇಗೆ ಮಾಡಿದ್ರಿ? ಸಿಂಪಲಾಗಿ ಮಾಡಿದ್ದು ನಾನು. ಹಣ್ಣು ಕಾಯಿ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾಮೂಲಿ ಕೃಷ್ಣ ಯಾವಾಗಲೂ ಇದ್ದೇ ಇರುತ್ತೆ. ಪುಟಾಣಿದು ಎರಡು ಕೃಷ್ಣ ಇದೆ ತುಳಸಿ ಹತ್ರ, ಅದು ಕಾಣಿಸ್ತಿರ್ಲಿಲ್ಲ, ಹಾಗಾಗಿ ಹತ್ರಕ್ಕೆ ಹೋಗಿ ಫೋಕಸ್ ಮಾಡಿದೆ. ಹೇಗೆ ಮಾಡಿದ್ರಿ ನೀವೆಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ. ಕೃಷ್ಣನಿಗೆ ತುಳಸಿ ಅಂದರೆ ಇಷ್ಟ, ನನಗೆ ಕೃಷ್ಣ ಅಂದರೆ ಇಷ್ಟ. ನೋಡಿ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಕೃಷ್ಣಂದಿದು. ಸಿಂಪಲಾಗಿ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡು ಅದಕ್ಕೆ ಕಲರೆಲ್ಲ ಫಿಲ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ನನಗೆ ಬೆಳಗ್ಗೆ ಹೊತ್ತು ಟೈಮ್ ಆಗೋಲ್ಲ, ಹಾಗಾಗಿ ಬೆಳಗ್ಗೆ ಸಿಂಪಲಾಗಿ ಪೂಜೆ ಮಾಡಿ ಹೋಗಿದ್ದೆ. ಸಂಜೆ ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ಆಮೇಲೆ ಚಪಾತಿ ಮತ್ತು ಹಸಿ ತೊಗರಿ ಕಾಳಲ್ಲಿ ಗ್ರೇವಿ, ಗೊಜ್ಜು, ಗ್ರೇವಿ, ಸಾಗು ಏನು ಬೇಕಾದ್ರೂ ಹೇಳ್ಕೊಬೋದು, ಮಾಡ್ಕೋಬೋದು. ಸಿಂಪಲ್ಲಾಗಿರುತ್ತೆ, ಈಸಿಯಾಗಿ ಆಗುತ್ತೆ. ನೀವು ಎಲ್ಲದಕ್ಕೂ ತಿನ್ಬೋದು. ಚಪಾತಿ, ಪೂರಿಗೂ ಒಳ್ಳೆ ಕಾಂಬಿನೇಷನ್ನು, ದೋಸೆ ತಿನ್ಬೋದು. ಬಾಂಡ್ಲಿ ಸ್ಟವ್ ಹಚ್ಕೊಂಡು ಬಾಣಲಿಟ್ಟು ಒಂದರಿಂದ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ ದಪ್ಪದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ತೊಗರಿಕಾಳು ಬಿಡಿಸಿ ಕ್ಲೀನ್ ಮಾಡಿ ತೊಳೆದು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಎರಡು ಆಲೂಗಡ್ಡೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ತಿಕ್ಕಾಗಿ ಬರುತ್ತೆ ಗ್ರೇವಿ, ಹಾಗಾಗಿ ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ಸ್ವಲ್ಪ ಕೆಂಪಗಾಗೋವರೆಗೂ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ನಿಮಗೆ ಪೇಸ್ಟ್ ಇಷ್ಟ ಇಲ್ಲ ಅಂದರೆ ಹಾಗೆ ಹೆಚ್ಚು ಕೂಡ ಹಾಕ್ಕೋಬೋದು. ನಾನು ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಇತ್ತು ಮನೇಲಿ, ಈಸಿ ಆಗಿದೆ, ಸಿಗುತ್ತೆ. ಆಮೇಲೆ ಅದೆಲ್ಲ ಹೆಚ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಅವತ್ತು ಸಂಜೆನೇ ಮಾಡ್ಕೊಂಡಿದ್ದು ಪೂಜೆ ಎಲ್ಲ ಮುಗಿದ ಮೇಲೆ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಆಗೋಗುತ್ತೆ, ಒಂದು ಹತ್ತು ನಿಮಿಷಕ್ಕೆ ಆಗೋಗುತ್ತೆ. ನಿಮಗೆ ನೋಡಿ ತೊಗರಿಕಾಳು ಸೇರಿಸ್ಕೋತೀನಿ. ನಿಮಗೆ ನೀವು ಹಸಿ ಬಟಾಣಿ ಸೇರಿಸ್ಕೊಂಡು ಬೇಕಾದರೂ ಮಾಡ್ಕೋಬೋದು, ಅಥವಾ ಅವರೆಕಾಳಲ್ಲಿ ಬೇಕಾದರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಬಾಣಲೀಲಿ ಮಾಡ್ಕೊಳ್ಳೋದು ಲೇಟಾಗುತ್ತೆ ಅಂತಂದರೆ ಕುಕ್ಕರಲ್ಲೇ ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೋಬೋದು. ಬಟ್ ಈ ಥರ ಮಾಡಿದ್ರೆ ಹಸಿ ಕಾಳು ತಿನ್ನೋಕೆ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಕೂಗಿಸ್ಕೊಂಬಿಟ್ರೆ ಎಲ್ಲ ಕಲಸೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಹಸಿ ಕರ್ಬೇವಿನ ಸೊಪ್ಪು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಚಪಾತಿಗೆ ತುಂಬ ಚೆನ್ನಾಗಿತ್ತು. ನೀವು ಪೂರಿ, ರೊಟ್ಟಿ, ದೋಸೆಗೂ ಚೆನ್ನಾಗಿರುತ್ತೆ.
ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಟೊಮೆಟೊ ಈಗ ಕಾಳು ಜೊತೆಗೇ ಕಾಳು ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೆಟೊ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ನೋಡಿ. ಬೇಕಾದರೆ ನೀವು ಟೊಮೊಟೊನ ರುಬ್ಬಿಟ್ಟು ಗ್ರೇವಿ ಥರ ಮಾಡಿಬಿಟ್ಟು ಬೇಕಾದರೆ ಪೇಸ್ಟ್ ಮಾಡಬೇಕಾದ್ರೆ ಹಾಕ್ಕೋಬೋದು. ಅವಾಗ ಗ್ರೇವಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ ನಿಮಗೆ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಹಾಕಿದ್ಮೇಲೆ ಉಪ್ಪು ಹಾಕಿದ್ರೆ ಸ್ವಲ್ಪ ಕಾಳಿಗೂ ಸೇರಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಹಿಡಿಯುತ್ತೆ ಅಂತ. ಬೇಯಬೇಕು, ಒಂದು ಸ್ವಲ್ಪ ಎಣ್ಣೆಲೆ ಹುರ್ಕೋತೀನಿ. ಅದು ಒಂದು ಐದು ನಿಮ್ ಒಂದು ಎರಡು ಮೂರು ನಿಮಿಷ ಹುರ್ಕೋಬೇಕು. ಆಮೇಲೆ ನೀರು ಸೇರಿಸ್ಕೋತೀನಿ. ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ ನಿಮಗೆ ಗ್ರೇವಿ. ಆಮೇಲೆ ಕಾಳು ಬೇಯಬೇಕಲ್ಲ, ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಅದು ಕುದೀತಾ ಕುದೀತಾ ಗಟ್ಟಿ ಆಗಿಬಿಡುತ್ತೆ. ಅದೇ ಕುಕ್ಕರಲ್ಲಿ ಮಾಡಿದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳಿ. ನಾನು ಬಾಣಲಿನಲ್ಲೇ ಮಾಡಿಕೊಂಡೆ, ಸಿಂಪಲಾಗಿ ಸಾಕು, ಒಂಥರ ಚೆನ್ನಾಗಿರುತ್ತೆ ಹಸಿ ಕಾಳು ಓಪನ್ ಪ್ಯಾನಲ್ಲಿ ಬೇಯಿಸ್ಕೊಂಡ್ರೆ. ಹಾಗಾಗಿ ನಾನು ಈ ಥರ ಮಾಡಿಕೊಂಡೆ. ಸ್ವಲ್ಪ ಅರಿಶಿನ ಪುಡಿ, ಈಗ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋದು ಧನಿಯಾ ಪುಡಿ, ಅರಿಶಿನ ಪುಡಿ ಹಾಕ್ಕೊಂಡು ಧನಿಯಾ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿಲ್ಲ ನನಗೆ, ನಾವು ಖಾರ ಕಡಿಮೆ, ನಿಮಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳಿ. ಒಂದು ಸಣ್ಣದೊಂದು ಟೇಬಲ್ ಸ್ಪೂನ್, ಎರಡು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ. ಬರೀ ಕರ್ಬೇವಿನ ಸೊಪ್ಪು, ಟೊಮೆಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಕುದೀತಾ ಇದೆ, ಕಾಳು ಬೇಯಬೇಕು. ಕಾಳು ಬೆಂದ ಮೇಲೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳೋದು. ಸ್ವಲ್ಪ ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೋತಾ ಇದ್ದೀನಿ. ಗರಂ ಮಸಾಲ ಇರಲಿಲ್ಲ, ಗರಂ ಮಸಾಲನಾರು ಹಾಕ್ಕೋಬೋದು, ಚಿಕನ್ ಮಸಾಲನಾರು ಚಿಕನ್ ಮಸಾಲಾನಾದರೂ ಹಾಕ್ಕೋಬೋದು. ಚೆನ್ನಾಗಿರುತ್ತೆ, ಒಂಥರ ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇತ್ತು. ನಾವು ಯಾವಾಗಲೂ ಮಾಡ್ಕೊತಿರ್ತೀವಿ. ಹಸಿ ಬಟಾಣಿ, ಅವರೆಕಾಳು, ಹಸಿ ಕಾಳು ಎಲ್ಲ ಕಾಳಲ್ಲೂ ಮಾಡ್ಕೋಬೋದು, ಅಥವಾ ಡಬಲ್ ಬೀನ್ಸ್ ಬರುತ್ತಲ್ಲ ಅದರಲ್ಲೂ ಮಾಡ್ಕೋಬೋದು. ಪೂರಿಗೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ನಿಮಗೆ ತಿಕ್ಕಬೇಕು ಅಂತ ಅಂದರೆ, ಗ್ರೇವಿ ಗಟ್ಟಿಯಾಗಿರಬೇಕು ಅಂತಂದರೆ ಕಾಯಿನೂ ರುಬ್ಬಿ ಹಾಕ್ಕೋಬೋದು. ಬರೀ ಕಾಯಿ ಮತ್ತು ಗಸಗಸೆ ಮತ್ತು ರುಬ್ಬಿ ಹಾಕ್ಕೋಬೋದು. ನಾನು ಆ ಥರ ಮಾಡ್ಕೊಂಡಿಲ್ಲ, ಬರೀ ಇದೇ ಥರ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಹಾಕ್ಕೊಂಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಿದ್ದೀನಿ. ಅದು ಕಾಳು ಬೆಂದ ಮೇಲೇ ನಾವು ಆಲೂಗಡ್ಡೆ ಹಾಕ್ಕೋಬೇಕು. ಸ್ವಲ್ಪ ಓಪನ್ ಪ್ಯಾನಲ್ಲಿ ಬೇಯಿಸ್ಕೊಂಡ್ರೆ ಒಂದು ಐದು ಹತ್ತು ನಿಮಿಷ ಬೇಕೇ ಬೇಕು ಕಾಳು ಬೇಯೋದಕ್ಕೆ. ಮುಚ್ಚಿಟ್ಟು ಬೇಯಿಸ್ಕೋತಿದ್ದೀನಿ ನೋಡಿ. ಹಂಗೆ ಚೆಕ್ ಮಾಡಿಕೊಂಡು ಆಮೇಲೆ ಆಲೂಗಡ್ಡೆ ಹಾಕ್ಕೋತೀನಿ. ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು ಆಲೂಗಡ್ಡೆನ, ಅಥವಾ ನಾನು ಕೈಯಲ್ಲಿ ಹಾಗೆ ಇದು ಮಾಡಿಕೊಂಡೆ, ಸ್ಮ್ಯಾಶ್ ಮಾಡಿಕೊಂಡೆ, ಆ ಥರ ಬೇಕಾದ್ರೂ ಸೇರಿಸ್ಕೋಬೋದು. ನಮ್ಮ ಮನೇಲಿ ಆಲೂಗಡ್ಡೆ ಇಷ್ಟಪಡ್ತೀವಿ ನಾನು ನನ್ನ ಮಗ ಎಲ್ಲ, ಹಾಗಾಗಿ ಆಲೂಗಡ್ಡೆ ಹಾಕ್ಕೋತೀನಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಅಥವಾ ಪನ್ನೀರ್ ಇಷ್ಟ ಆಯಿತು ಅಂದರೆ ಪನ್ನೀರ್ ಫ್ರೈ ಮಾಡಿ ಹಾಕ್ಕೋಬೋದು. ನಮ್ಮ ಟೇಸ್ಟಿಗೆ ಹೇಗೆ ಬೇಕೋ ಹಂಗೆ ಮಾಡ್ಕೋಬೋದು ಅಷ್ಟೇ. ಆಯಿತು, ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಗ್ರೇವಿ ರೆಡಿ ಆಯಿತು. ಇದು ಮಾಡೋಕ್ಕೆ ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ತೊಗೊಂಡೆ ನಾನು ಅಷ್ಟೇ. ಸಿಂಪಲ್ಲಾಗಿ ಒಂಚೂರು ಕಸೂರಿ ಮೇಥಿ ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನನ್ನ ಹತ್ರ ಇತ್ತು, ನಾನು ಹಾಕ್ಕೋತಾ ಇದ್ದೀನಿ.
ಇಷ್ಟೇ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗಿತ್ತು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಉಪ್ಪು ಕಡಿಮೆ ಅನ್ನಿಸ್ತು, ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ನೀವು ಲಾಸ್ಟಿಗೆ ಬೇಕಾದ್ರೆ ಸೇರ್ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ, ಕುದಿಸ್ಕೊಂಡ್ರೆ ಸಾಕು. ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ಗ್ರೇವಿ ರೆಡಿ ಆಯಿತು. ನಾನು ಚಪಾತಿಗೆ ಮಾಡ್ಕೊಂಡಿದ್ದೆ, ನಿಮಗೆ ಯಾವುದಕ್ಕಾದರೂ ಮಾಡ್ಕೋಬೋದು. ನೀವು ದೋಸೆಗೆ ಮಾಡ್ಕೋಬೋದು, ಪೂರಿಗೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಕಾಳು ಕ್ಲೀನಾಗಿ ಬೆಂದಿತ್ತು. ಅದು ತುಂಬ ಸ್ಮ್ಯಾಶ್ ಆಗಿಬಿಟ್ರೆ ಹಸಿ ಕಾಳು ತಿನ್ನೋಕ್ಕಾಗಲ್ಲ. ಈಗ ಆಫ್ ಮಾಡಿಕೊಂಡೆ, ಚಪಾತಿ ಜೊತೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ವಿಡಿಯೋ ಒಂದು ಸಲ ಹೇಳಿ, ಕಮೆಂಟ್ ಮಾಡಿ. Thank you.